ನಮಸ್ಕಾರ ಬಂಧುಗಳೇ, ಚಂದ್ರು ತುಮಕೂರಿಂದ. ನೋಡಿ, ಮೋಡ ಕವಿದ ವಾತಾವರಣ ತುಮಕೂರು ನಗರದಲ್ಲಿ, ತುಮಕೂರು ಸುತ್ತಮುತ್ತಲು. ನಿನ್ನೆ ಮೊನ್ನೆ ಇವತ್ತು ಮೂರು ದಿನನೂ ಕೂಡ ಸೂರ್ಯನನ್ನು ನೋಡೇ ಇಲ್ಲ ಅಂತ ಅನಿಸುತ್ತೆ ಜನರು. ಸೂರ್ಯದೇವನನ್ನು ನಾವು ಕಣ್ಣಾರೆ ನೋಡಲೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಎರಡು ಮೂರು ದಿನ ಆಯಿತು. ಭಗವಂತ ತಂಪಾಗಿದ್ದಾನೆ ಅನಿಸುತ್ತೆ ಸೂರ್ಯಗ್ರಹ ದೇವನು. ನೋಡಿ, ಇದೆಲ್ಲ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದು ಟೌನ್ ಹಾಲ್ ಮತ್ತು ಬಸ್ ಸ್ಟ್ಯಾಂಡ್ ಆಜುಬಾಜಿನಲ್ಲಿ ತೋರಿಸ್ತಾ ಇದೆ ರೋಡ್ನ, ಎಂಪ್ರೆಸ್ ಸ್ಕೂಲ್ ಎದುರುಗಡೆ. ನೋಡಿ, ಇಲ್ಲಿ ಏನಿಲ್ಲ, ಎಲ್ಲ ತಂಪಾಗಿದೆ. ಬಹುಶಃ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ ಇರಬೇಕು, ಇಲ್ಲ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ ಇರಬೇಕು ಅನ್ಸುತ್ತೆ, ಇಲ್ಲ ಅದರೊಳ ಹಿಂದೆ ಮುಂದೆ ಇರಬೇಕು ಅನ್ಸುತ್ತೆ. ಏಕೆಂದರೆ ತುಂಬ ತಣ್ಣಗಿದೆ ಪ್ರದೇಶ, ಭಾಳ ಅಚ್ಚುಕಟ್ಟಾಗಿ ತಣ್ಣಗಿದ್ದಾರೆ ಎಲ್ಲ ಜನ ಎಲ್ಲ. ಎಂಥ ಬಿಸಿ ಇದ್ದರೂ ಕೂಡ ಕಾಮಾಗಿದ್ದಾರೆ. ನೋಡಿ, ಎಲ್ಲ ತೋರಿಸ್ತಾ ಇದ್ದೇನೆ ಇದನ್ನು ಪೂರ್ತಿ. ಮನುಷ್ಯನಿಗೆ ಈ ವಾತಾವರಣ ರೆಗ್ಯುಲರಾಗಿ ಇರಬಾರ್ದು ಅಂತ ಅನಿಸುತ್ತೆ. ಆರೋಗ್ಯದಲ್ಲಿ ತುಂಬ ಏರುಪೇರಾಗೋ ಚಾನ್ಸ್ ಇರುತ್ತೆ. ಏನೇ ಆದರೂ ಕೂಡ ಮನುಷ್ಯ ಈಟಲ್ಲಿರಬೇಕು, ಮನುಷ್ಯ ಈಟಲ್ಲೇ ಬದುಕಬೇಕು ಜಾಸ್ತಿ. ಈಟಲ್ಲಿದ್ದರೆ ಯಾವುದೇ ರೋಗ ರುಜಿನಗಳು ಸಾಮಾನ್ಯ ಮೈಗೆ ಎಟುಕೋಷ್ಟು ಬರಲ್ಲ. ತಂಪು ಪ್ರದೇಶ ಆದರೆ ಪರವಾಗಿಲ್ಲ, ತಂಪು ಪ್ರದೇಶ ಆದರೆ ಭಾಳ ದಿನ ಆಗಬಾರ್ದು, ತಂಪು ತುಂಬ ದಿನ ಆಗಬಾರ್ದು. ಈ ಮಳೆ ಮೋಡ, ಮಳೆ ವಾತಾವರಣ ಇದೆಲ್ಲ ಇರಬಾರ್ದು ಜಾಸ್ತಿ. ನೋಡಿ, ಇದೆಲ್ಲ ಜನರಲಾಗಿ ತೋರಿಸ್ತಾ ಇರೋದಷ್ಟೇ, ಬೇರೆ ಏನು ಉದ್ದೇಶ ಏನಿಲ್ಲ ಇದರಲ್ಲಿ. ಅಲ್ಲಿ ನಮ್ಮ ತುಂಬ ಹಿರಿಯರು, ಈ ನಾವು ವೃದ್ಧರಂತ ಏನಿರ್ತೀವೋ ಆ ವಯಸ್ಸಾಗಿರೋರು, ಎಪ್ಪತ್ತು ಎಂಬತ್ತು ವರ್ಷ ಆಗಿರೋರು, ಆಮೇಲೆ ಸಣ್ಣ ಸಣ್ಣ ಪಾಪುಗಳು, ಮಕ್ಕಳು ಏನಿದ್ದಾರೆ ಅವರ ಆರೋಗ್ಯನ ತಾಯಂದಿರು ಮತ್ತು ತಂದೆಯವರು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಏಕೆಂತಂದರೆ ಮಕ್ಕಳಿಗೆ ಏನು ಗೊತ್ತಿರಲ್ಲ. ದೊಡ್ಡವರಾದರೆ ಇಲ್ಲಿ ಜ್ವರ ಬರುತ್ತೆ, ಅಲ್ಲಿ ಗಾಯ ಕಿತ್ತಾಗಿದೆ, ಇಲ್ಲಿ ಇದಾಗಿದೆ ಇದೆ ಅಂತ ಎಲ್ಲ ಹೇಳ್ತಾರೆ. ಬಟ್ ಮಕ್ಕಳಿಗೆ ಏನು ಹೇಳೋಕ್ಕಾಗಲ್ಲ, ಅವಕ್ಕೇನು ಬಾಯಿಲ್ಲ ಪಾಪ. ಆದ್ದರಿಂದ ನನ್ನ ಬಂಧು ಬಳಗದವರಿಗೆ, ನನ್ನ ತಾಯಂದಿರಿಗೆ, ನನ್ನ ತಂದೆಯರಿಗೆ ಹೇಳ್ತಾ ಇದ್ದೀನಿ, ಮಕ್ಕಳನ್ನು ಚೆನ್ನಾಗಿ ಪೋಷಣೆ ಮಾಡಿ. ಈ ಒಂದು ವಾತಾವರಣದಲ್ಲಿದ್ದಾಗ ಅವು ಮಕ್ಕಳನ್ನು ಜಾಸ್ತಿ ನೀವು ಹೀಟು ಪ್ರದೇಶದಲ್ಲಿ ಇಡಿ. ಹೀಟು ಪ್ರದೇಶ ಅಂದರೆ ಗೊತ್ತಿದೆಯಲ್ಲ, ಬೆಡ್ಶೀಟ್ ಹಾಕ್ಬೋದು, ಹುಲ್ಲನ್ನು ಹಾಕ್ಬೋದು, ಟೊಪ್ಪಿ ಹುಲ್ಲನ್ನು ಟೊಪ್ಪಿ ಹಾಕೋದು, ಹತ್ತಿಗೆ ಹತ್ತಿ ತಗೊಂಡು ಕಿವಿಯಲ್ಲಿ ಇಡಬೇಕು, ಇದೆಲ್ಲ ಸ್ವಲ್ಪ ಮಾಡಬೇಕು. ಮಾಡಿದರೆ ಏನಾಗುತ್ತೆ ಅಂದರೆ ವಾತಾವರಣ ಸ್ವಲ್ಪ ಏರುಪೇರಾದ್ರೂ ಕೂಡ ಹೊಂದಾಣಿಕೆ ಆಗುತ್ತೆ ಬಂಧುಗಳೇ. ಆದ್ದರಿಂದ ನಾನು ಇದೊಂದೇ ನನ್ನ ತುಮಕೂರು ಬಾಂಧವರಿಗೆ ಮತ್ತು ದೇಶದ ಬಾಂಧವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಜನ ಯಾರೇ ಆದರೂ ಪರವಾಗಿ ಎಲ್ಲ ನಮ್ಮವರೇ.
ನಮ್ಮ ಹತ್ರದಲ್ಲಿರೋರು ಅಂತಲ್ಲ, ಎಲ್ಲರೂ ನಮ್ಮವರೇ. ಈ ಒಂದು ವಾತಾವರಣ ನೋಡಿ ನಾನು ಎಲ್ರಿಗೂ ಕೂಡ ಈ ಒಂದು ಸಜೆಷನ್ ಕೊಡ್ತಾ ಇದ್ದೀನಿ. ನಾನೇನು ಡಾಕ್ಟ್ರಲ್ಲ, ಎಮ್ ಬಿ ಬಿ ಎಸ್ ಡಾಕ್ಟ್ರನ್ನೆಲ್ಲ, ಏನೋ ಒಂದು ವಾತಾವರಣ ಅನಿಸುತ್ತೆ. ಇದೊಂದು ಮೋಡ ಕವಿದ ವಾತಾವರಣ ಇರೋದ್ರಿಂದ ಎಲ್ಲ ನನ್ನ ತಾಯಿ ತಂದೆಯರಿಗೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಕಳ ಆರೋಗ್ಯವೇ ನಮ್ಮ ನಿಮ್ಮೆಲ್ಲರ ಆರೋಗ್ಯ ಅಂತ ಹೇಳ್ಬಿಟ್ಟು ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ, ಜೈ ಭಾರತ.